Mysuru Chalo ಆರನೇ ದಿನ ಕೂಡ ಕಾಲಿಟ್ಟಿದೆ. ಆ ಒಂದು ಚಲೋಲ್ಲಿ ಸಿಟಿ ರವಿ ಅವರು ಕೂಡ ಪಾಲ್ಗೊಳ್ತಿದ್ದಾರೆ, ನಮ್ಮ ಜೊತೆ ಮಾತಾಡೋಕಿದ್ದಾರೆ. ಸರ್, ಈಗ ನಿನ್ನೆಯಿಂದ ಕೂಡ ಹೆಜ್ಜೆ ಆಗ್ತಾ ಇದ್ರಿ, ಹೇಗಿದೆ ಸರ್ ರೆಸ್ಪಾನ್ಸು?
ಇದು B J P J D S ಕಾರ್ಯಕರ್ತರ ಹೋರಾಟವಾಗಿ ಉಳಿದಿಲ್ಲ, ಇದು ಜನಾಂದೋಲನವಾಗಿ ಬದಲಾಗಿದೆ. ಜನಾಕ್ರೋಶ ಎದ್ದು ಕಾಣ್ತಾ ಇದೆ. ಬಹುಶಃ ಮೈಸೂರಿಗೆ ಮುಟ್ಟುವ ಸಂದರ್ಭದಲ್ಲಿ ನಾವು ಯಾವ ಉದ್ದೇಶವನ್ನು ಇಟ್ಕೊಂಡು ಹೋರಾಟವನ್ನು ಕೈಗೆತ್ಕೊಂಡು, ಕಾಂಗ್ರೆಸ್ನ ಭ್ರಷ್ಟಾಚಾರದ ಹಗರಣಗಳನ್ನು ಮುಂದಿಟ್ಕೊಂಡು ನಾವು ಆ ಉದ್ದೇಶಕ್ಕೆ ಒಂದು ಲಾಜಿಕಲ್ ಎಂಡ್ ಮುಟ್ಟಿಸ್ಬೇಕು ಅಂತಲೇ ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಕರ್ನಾಟಕ ಸ್ವಚ್ಛವಾಗಬೇಕು, ಇನ್ನೊಬ್ಬರು ಭ್ರಷ್ಟಾಚಾರವನ್ನು ತೋರಿಸಿ ಇದು ನನಗೆ ಸಿ ಭ್ರಷ್ಟಾಚಾರ ನಡೆಸೋದಕ್ಕೆ ಕೊಟ್ಟಿರೋ ಲೈಸೆನ್ಸ್ ಅಂತೇಳಿ ಭಾವಿಸುವ ರಾಜಕಾರಣ ಕೊನೆಯಾಗಬೇಕು. ಈಗ ಮಾನ್ಯ ಮುಖ್ಯಮಂತ್ರಿಗಳು ತನ್ನ ಮೇಲೆ ಬಂದಿರೋ ಆರೋಪಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕೆ ಬಳಸ್ಕೊಳ್ತಾ ಇರೋದು ಇನ್ನೊಬ್ಬರ ಕಡೆಗೆ ಬೆಟ್ಟು ಮಾಡಿಸಿ ತೋರಿಸುವಂಥ ರಾಜಕಾರಣವನ್ನು. ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸ್ತೇನೆ, ಒಂದಲ್ಲ ಹತ್ತಾರು ತಪ್ಪುಗಳು ಮೂಡ ಹಗರಣಗಳು ಕಾಣ್ತವೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಕಲಿ ಖಾತೆಗಳನ್ನು ತೆರೆದು ಡೈವರ್ಟ್ ಮಾಡ್ತಾನೆ. ಮೌಖಿಕ ಸೂಚನೆ ಶಾಂಗ್ರಿಲಾ ಹೋಟೆಲ್ನಲ್ಲಿ ಅಂದಿನ ಸಚಿವ ಆಗಿದ್ದಂಥ ನಾಗೇಂದ್ರನೇ ಕೊಟ್ಟಿದ್ದಾರೆ ಅಂಥೇಳಿ ಡೆತ್ ನೋಟ್ನಲ್ಲಿ ಚಂದ್ರಶೇಖರನ್ ಬರೆದಿಟ್ಟರೆ, ಇನ್ ಫ್ರಂಟ್ ಆಫ್ ಜಡ್ಜು ಆರೋಪಿಗಳಲ್ಲಿ ಸತ್ಯನಾರಾಯಣ ವರ್ಮ ಮತ್ತು ಮಂಜುನಾಥ್ ಪದ್ಮನಾಭು ಸ್ಟೇಟ್ಮೆಂಟ್ ಮಾಡ್ತಾರೆ. ಆದರೆ ಸಿದ್ದರಾಮಯ್ಯ ಕೃಪಾಪೋಷಿತ ಎಸ್ ಐ ಟಿನಲ್ಲಿ ನಾಗೇಂದ್ರನ ಹೆಸರೇ ಉಲ್ಲೇಖ ಆಗಲ್ಲ, ಬಸವನಗೌಡ ದದ್ದಲ್ ಹೆಸರೇ ಉಲ್ಲೇಖ ಆಗಲ್ಲ. It shows Congress government, Siddaramaiah headed government, it is one of the corrupt government.
Siddaramaiah ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಈಗ B J P J D S ಅವರು ಪಾದಯಾತ್ರೆ ಮಾಡ್ತಾ ಇರುವಂಥದ್ದು, ಆಪರೇಷನ್ ಕಮಲಕ್ಕೆ ಬಿಜೆಪಿ ಅವರು ಕೈ ಹಾಕಿದ್ರು, ಇದರ ಸಕ್ಸಸ್ ಆಗಲಿಲ್ಲ, ಹೀಗಾಗಿ ನನ್ನ ವಿರುದ್ಧ ಷಡ್ಯಂತ್ರಕ್ಕೋಸ್ಕರ ಈ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ.
ಈಗ ಅವ್ರು ಏನು ಹೇಳೋದ್ರಲ್ಲೂ ಕೂಡ ಅರ್ಥಹೀನವಾಗಿರ್ತಕ್ಕಂಥ ಹೇಳಿಕೆ, ಅರ್ಥಹೀನವಾಗಿರುವಂಥ ಹೇಳಿಕೆ. ಅವರಿಗೆ ಕ್ಲಿಯರ್ ಮೆಜಾರಿಟಿ ಇದೆ. ನಾವು ಈಗ ಭ್ರಷ್ಟಾಚಾರದ ವಿಷಯವನ್ನು ಮುಂದಿಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ. ಬಹುಶಃ ಈ ಹೋರಾಟ ಮಾಡುವ ಪ್ರಮೇಯನೇ ಬರ್ತಿರಲಿಲ್ಲ. ವಿಧಾನಸಭೆಯಲ್ಲಿ ಆರೋಪ ಪ್ರತ್ಯಾರೋಪಕ್ಕೆ ಅವಕಾಶ ಕೊಟ್ಟು ಅಲ್ಲಿ ದಾಖಲೆಗಳನ್ನು ಮುಂದಿಟ್ಟು ಅವರು ಉತ್ತರ ಕೊಡುವಂಥ ಅವಕಾಶ ಮಾನ್ಯ ಮುಖ್ಯಮಂತ್ರಿಗಳಿಗಿತ್ತು. ಆದರೆ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಅವ್ರು ಪಲಾಯನ ಮಾಡಿದ್ರು, ಹೊರಗಡೆ ಬಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಅವ್ರಿಗೆ ಒಂದೇ ಮಾತು ಕೇಳಿ, ಮಾನ್ಯ ಮುಖ್ಯಮಂತ್ರಿಗಳೇ, ಯಾವುದೇ ನಿಯಮ ತಂದರೆ ಅದು ಪ್ರಾಸ್ಪೆಕ್ಟಿವೋ ರೆಟ್ರಾಸ್ಪೆಕ್ಟಿವೋ? ಪ್ರಾಸ್ಪೆಕ್ಟಿವ್ ಅಂತಂದರೆ ನಿಮ್ಮ ಮನೆಯವರಿಗೆ ನಿವೇಶನ ತಗೊಳಕ್ಕೆ ಬರಲ್ಲ, ರೆಟ್ರಾಸ್ಪೆಕ್ಟಿವ್ ಅಂದರೆ ಎಲ್ಲಿದೆ ಆ ಕಾಯ್ದೆ ತೋರಿಸಿ. ಆ ಆ ಕಾಯ್ದೆಯಲ್ಲಿ ಫಿಫ್ಟಿ ಫಿಫ್ಟಿ ಕಾಯ್ದೆಯಲ್ಲಿ ರೆಟ್ರಾಸ್ಪೆಕ್ಟಿವ್ ಹಿಂದಿನದಕ್ಕೂ ಅಪ್ಲೈ ಆಗುತ್ತೆ ಅನ್ನೋದು ಎಲ್ಲಿದೆ ತೋರಿಸಿ. ಇದೊಂದೇ ಸಾಕಲ್ವಾ? ಇನ್ನು ನೂರು ತಪ್ಪುಗಳಿದ್ದಾವೆ, ಇದೊಂದೇ ಸಾಕು. R P Act, Representative of People's Act section one twenty five, ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲದೆ ಇರೋ ಸೆಕ್ಷನ್ ಅಲ್ಲ. ನೀವು ಅಮಾಯಕರಿರ್ಬೋದು, ನಾನು ಅಮಾಯಕರಿರ್ಬೋದು ಕಾನೂನು ವಿಷಯದಲ್ಲಿ. ಮುಖ್ಯಮಂತ್ರಿ he is law graduate, he was practising advocate. ಇವ್ರಿಗೆ ಕಾನೂನು ಗೊತ್ತಿದೆ. Section one twenty five A ಏನು ಹೇಳುತ್ತೆ? ಯಾವುದೇ ತಪ್ಪು ಮಾಹಿತಿ ಕೊಟ್ಟರೆ, ಸತ್ಯವನ್ನು ಮುಚ್ಚಿಟ್ಟರೆ ಆರು ತಿಂಗಳು ಜೈಲು ಶಿಕ್ಷೆ. ಇವರು ಎರಡು ಸಾವಿರದ ಹದಿಮೂರರ ಅಫಿಡವಿಟ್ನಲ್ಲಿ ಇವರ ಪತ್ನಿಗೆ ಕುಂಕುಮದಲ್ಲಿ ದಾನವಾಗಿ ಕೊಟ್ಟಂಥ ಇವರ ಬಾಮೈದ ಕೊಟ್ಟ ಆಸ್ತಿಯ ಉಲ್ಲೇಖನೆ ಮಾಡಿಲ್ಲ. He did a mistake.
ಈಗ ನಿಮ್ಮ ಸರ್ಕಾರದ ಅವಧಿಯಲ್ಲಿನ ಹಗರಣಗಳನ್ನು ಕೂಡ ತನಿಖೆ ಮಾಡ್ಸಕ್ಕೆ ನಾವು ಮುಂದಾಗ್ತೀವಿ ಅನ್ನೋದನ್ನು ಕೂಡ ಹೇಳ್ತಿದ್ದಾರೆ.
ನಾನು ಹೇಳಿದ್ನಲ್ಲ, ಇದು ಬ್ಲಾಕ್ ಮೇಲ್ ರಾಜಕಾರಣದ ಭಾಗ. ಯಾರು ನಿಮ್ಮ ಕೈ ಕೈ ಕಟ್ಟಾಕ್ದವರು ಅಂದರೆ ನೀವೇನು ಅಂದ್ಕೊಂಡಿದ್ದೀರಿ? ನೀವು ನಾನು ನಿನ್ನ ಬಗ್ಗೆ ಏನು ಮಾತು, ನಿನ್ನ ಬ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲ್ಲ, ನೀವು ನನ್ನ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಡ ಅನ್ನುವಂಥ ರಾಜಕಾರಣ ಮಾಡೋಕೆ ಹೊರಟಿದ್ದೀರಾ? ನೀವು ಹದಿನಾರು ತಿಂಗಳಾಯಿತು ಮುಖ್ಯಮಂತ್ರಿಯಾಗಿ, ಇದಕ್ಕಿಂತ ಮುಂಚೆ ಐದು ವರ್ಷ ಮುಖ್ಯಮಂತ್ರಿಯಾಗಿದ್ದರು. ಯಾರು ನಿಮ್ಮ ಕೈ ಕಟ್ ಕಟ್ಟಾಕ್ತೋರು? ಯಾರು ತನಿಖೆ ಮಾಡಬೇಡ ಅಂತ ಹೇಳಿದವರು? ಯಾಕೆ ತನಿಖೆ ಯಾ ಮಾಡಬೇಡಿ ಅಂತ ನಾವೇನು ಹೇಳಿದ್ವಾ? ಹಗರಣ ಮುಚ್ಚಾಕಿ ಅಂತ ಏನಾದ್ರು ಒತ್ತಡ ತಂದಿದ್ದೀವಾ? ಯಾರು ನಿಮಗೆ ಒತ್ತಡ ತಂದಿದ್ದಾರೆ? ಮಾತಾಡೋ ಅವಶ್ಯಕತೆನೇ ಇಲ್ಲ. You can you can able to do, you should do. ಪ್ರಾಮಾಣಿಕವಾಗಲಿ, ನಮ್ಮ ನಮ್ಮ ಸರ್ಕಾರ, ನಮ್ಮ ದೇ ರಾಜ್ಯ ಸ್ವಚ್ಛ ಆಗಲಿ. ಆದರೆ ಹಾಗಂತ ನಿಮಗೆ ಭ್ರಷ್ಟಾಚಾರ ಕೊಡೋಕ್ಕೆ ಲೈಸೆನ್ಸು ಅಂತ ಭಾವಿಸ್ಬೇಡಿ ನೀವು. Karnataka people, they did not give the licence. ಅವ್ರ ಲೈಸೆನ್ಸ್ ಅಂತ ಭಾವಿಸಬಾರ್ದು.
ಸರ್, ಕೊನೆಯದಾಗಿ ತಮ್ಮ ಪಾದಯಾತ್ರೆಗೆ ಪರ್ಯಾಯವಾಗಿ ಕಾಂಗ್ರೆಸ್ ಅಲ್ಲೂ ಜನಾಂದೋಲನ ಮಾಡ್ತಿದ್ದಾರೆ. ನಾಡ್ದು ನಿಮ್ದು ಮೈಸೂರಲ್ಲಿದೆ, ನಾಳೆ ಅವರು ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ತಮ್ಮ ಪಾದಯಾತ್ರೆನ ಡೈವರ್ಟ್ ಮಾಡ್ದಂಗೆ ಆಗ್ತಾ ಇಲ್ವಾ? ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೀವು ಎಲ್ಲಿ ಬರ್ತೀರೋ ಅದಕ್ಕಿಂತ ಒಂದೊಂದು ದಿನ ಮುಂಚೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಂದರೆ ಭ್ರಷ್ಟಾಚಾರದ ಸಮರ್ಥನೆಯ ಸಮರ್ಥನೆಗೆ ಇಡೀ ಕಾಂಗ್ರೆಸ್ ಪಾರ್ಟಿ ನಿಂತಿದೆ ಅಂದರೆ, ಜನಮೇಜಯ ರಾಯ ಮಹಾಭಾರತದ ನಂತರ ಪರೀಕ್ಷಿತ ರಾಜ ಆಗ್ತಾನೆ ಯುಧಿಷ್ಠಿರ ಸ್ವರ್ಗಕ್ಕೆ ಹೋದ್ಮೇಲೆ. ಅವನ ಮಗ ಜನಮೇಜಯ ರಾಯ, ಅವನು ಸರ್ಪಯಾಗ ಮಾಡ್ತಾನೆ. ತಕ್ಷಕ ಅಂತ ಒಂದು ಸರ್ಪ, ಆ ಸರ್ಪಕ್ಕೆ ಇಂದ್ರ ಆಶ್ರಯ ಕೊಟ್ಬಿಡ್ತಾನೆ. ಇವರಿಲ್ಲಿ ತಕ್ಷಕಾಯ ಸ್ವಾಹ ತಕ್ಷಕಾಯ ಸ್ವಾಹ ಅಂತ ಯಜ್ಞಕುಂಡಕ್ಕೆ ಆಹ್ವಾನ ಮಾಡ್ತಿದ್ರೆ, ತಕ್ಷಕ ಇಂದ್ರನ ಆಸ್ಥಾನದಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾನೆ ಅವನ ಸಿಂಹಾಸನದೊಳಗೆ. ಆಗ ಏನು ಹೇಳ್ತಾರೆ ಗೊತ್ತಾ?
ಇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ಹೇಳ್ತಾರೆ. ಆವಾಗ ಇಂದ್ರನ ಸಿಂಹಾಸನ ಸಮೇತ ತಕ್ಷಕನೂ ಸೇರಿದಂತೆ ಸಿಂಹಾಸನ ಸಮೇತ ಯಜ್ಞಕೊಂಡಕ್ಕೆ ಎಳ್ಕೊಂಡು ಬರೋಕ್ಕೆ ಶುರುವಾಗುತ್ತೆ. ಈಗ ಇವರು ಭ್ರಷ್ಟರನ್ನ ರಕ್ಷಣೆ ಮಾಡೋಕ್ಕೆ ಹೊರಟ್ರೆ ಕಾಂಗ್ರೆಸ್ ಪಾರ್ಟಿಯೇ ಈ ಒಂದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಬಲಿಯಾಗಬೇಕಾಗತ್ತೆ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಎರಡು ಆಯ್ಕೆ ಇದೆ. ಭ್ರಷ್ಟರನ್ನ ಕೈಬಿಟ್ಟು ನೀವು ಉಳ್ಕೊಳ್ತೀರೋ, ಭ್ರಷ್ಟಾಚಾರಿಗಳ ಜೊತೆಗೆ ನೀವು ನಾಶವಾಗ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಭ್ರಷ್ಟಾಚಾರಿಗಳ ಜೊತೆಗೆ ನೀವು ನಾಶವಾಗ್ತೀವಿ ಅಂತ ನೀವು ಭ್ರಷ್ಟಾಚಾರಿಗಳ ಸಮರ್ಥನೆಗೆ ನಿಂತ್ಕೊಂಡ್ರೆ ನಿಮ್ಮ ಹಣೆ ಬರ ನಾಶವಾಗಿ.
ಓಕೆ ಸರ್, ನಿನ್ನೆ ಏನಾದ್ರು J D S B J P ಸಮನ್ವಯ ಸಭೆ ನಡೆ ನಡೆದಿದೆಯಾ ಸರ್ ಏನು ಅಂತ?
ಸಮನ್ವಯದಲ್ಲಿ ಪ ಹೆಜ್ಜೆ ಹಾಕ್ತಾ ಇದ್ದೀವಿ, ಸಮನ್ವಯದಲ್ಲಿ ಸರ್ಕಾರ ನಡೆಸ್ತಾ ಇದ್ದೀವಿ. J D S also part of N D A. N D ಎಯ ಒಂದು ಭಾಗ ಜೆ ಡಿ ಎಸ್ಸು. ಸಮನ್ವಯ ಇಲ್ಲದೇ ಇದ್ದರೆ ಅವರು ಮೋದಿಯವರ ಸಂಪುಟದಲ್ಲಿ ಮಂತ್ರಿಯಾಗಿರ್ತಿದ್ರ. ಸಮನ್ವಯ ಇಲ್ಲದೇ ಇದ್ದರೆ ನಾವು ಹೆಜ್ಜೆ ಹಾಕ್ತಿದ್ವಾ?
ಮತ್ತೆ ಈ ಸಮನ್ವಯ ಇದ್ದೀರಾ ನಿನ್ನೆ ಯಾಕೆ ಗಲಾಟೆ ಆಗ್ತಿತ್ತು? ಬೆಂಕಿ ಎಲ್ಲ ಹಾಕಿಯಾರ ಫ್ಲೆಕ್ಸ್ಗಳು ಪ್ರೀತಮ್ ಗೌಡ್ರವರಾಗ.
ಈ ರಾಜಕಾರಣದಲ್ಲಿ ಇಂಥವೆಲ್ಲ ಈ ಸೈಡ್ ಆಕ್ಟರ್ಗಳು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗತ್ತೆ?
ಇದಿಷ್ಟು ಕೂಡ ಸಿ ಟಿ ರವಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.